ಏ ಏನ್ ಮಾಡಾಕ್ತದಿ?
ಯಾಕ್ರಿ ಒದರಾಕ್ತಾರಿ?
ಕಡೆದ ಹೋಗಂಗಿಲ್ಲನ? ಹೊಲದಾಗ ಒಂದ್ ಕೈಪಾಲ್ ಉಳಿದಿಲ್ಲ, ಗೊಂಜಾಳ ತೆನಿ ಅಂತೂ ಒಟ್ಟ ಹೊರಿಗಂಟ್ಲೆ ಕಡ್ಕೊಂಡ್ ಹೋಗ್ಯಾರ ಮಂದಿ. ನಿನ್ನೆ ಕಡ್ಕೊಂಡ್ ಹೋಗಿರಿ, ಏನೋ ಒಂದೆರಡು ತಿನ್ನಾಕ ಹೋದಾರ ಅಂದಿನಿ, ಎಂತ ಒಂದು ಹೊರಿ ಕಡ್ಕೊಂಡ್ ಹೋಗ್ಯಾರ.
ನಾನು ಹೊಲಕ್ ಹೋಗಿರ್ತೇನೆ, ಹೊಲ್ದಾಗ ಏನು ಇರಂಗಿಲ್ಲ. ಖರ್ಚು ಮಾಡಿ ಕಾಯಿಪಲ್ಲೆ ಹಚ್ಚದ್ ಹೊಲ್ದಾಗ ಮನ್ಯಾಗ ಒಂದ್ ಬದನಿಕಾಯಿ ತಿನ್ನಾಕ.
ಹೊಲಕ್ ಹೋಗಿ ಕವಲ ಮಾಡೋದು ಬೇಡ, ತಿನ್ನುದು ಮನ್ಯಾ ಮಣಗೋದು, ತಿನ್ನುದು ಮನ್ಯಾ ಮಣಗೋದು, ಒಟ್ ಇದನ್ನ ಕಲಿತದಿ. ಏನಾರ ಹೇಳಂತೆ ಕಾಯ್ದೆ ಹೇಳುದು.
ಹತ್ತು ಕೈ ಇಲ್ಲ ಮನ್ಯಾಗ ರೊಟ್ಟಿ ಒಣಗಿ ಬಾಂಡೆ ಒಗ್ಯಾರ ಮಾಡ್ಕೊಳ್ದ ಸೂರ್ಯ ನೆತ್ತಿ ಮೇಲೆ ಬರ್ತಾನ. ಹೊಲಕ್ ಹೋಗಿ ನೋಡ್ಕೊಡ್ದಾನ ಒಂದ್ ಕಾಯಿಪಲ್ಲೆ ಇರಂಗಿಲ್ಲ. ನೀವ ಹರಿದ್ ಕೊಟ್ಟಾರ ಅಂತ ಗಪ್ಪಾಗ್ಯಾನ್ರಿ ನಾ.
ಮಂದಿಗೆ ಹರಿದು ಕೊಡಾಕ ನಾನು ದಾನಾಕ ಇಟ್ಟ ನನ್ನ ಹೊಲ. ಒಟ್ ಏನಾರ ಹೇಳಂತೆ ಕಾಯ್ದೆನ ಹಸ್ತಾಳ. ಒಟ್ಟ ಮಾತಿಗೆ ಮಾತ ಪೋಚೆ. ಹೊಲಕ್ ಹೋಗಿ ಕಸ ತೆಗಿ ಗೊತ್ತಿಲ್ಲ, ಕೈಪಾಲಿ ಹರಿದ್ ಗೊತ್ತಿಲ್ಲ, ಮತ್ ನನಗ ಕದಿ ಹೊಂತೇನ
ಸಂಡಾಸ್ ಹೋಗಿ ಬರ್ಬಾರ್ದ ಕುದುರಿನ ಏರ್ಯಾರ್ಲ ಬಡಿದು ಸಂಡಾಸ್ ಡಬ್ಬಿ ಒಗಿದು ಹೊಲ್ದಾಗ ನಳಗಾಲ ನೀವ ಮಾಡ್ಯಾರ ನಾ ಸುಮ್ ಮನ್ಯಾಗ ಕೂತಾನೆ.
ಕಣ್ಣ ತಲಿ ಕೆಟ್ಟೈತೇನ? ತುಟ್ಟಿ ಸಸಿ ಅವ, ಅವನು ತಂದು ಮಂದಿಗೆ ಹರಿದು ಕೊಡ್ತಾರನ? ಆ ನೀನ ಯಾರಿಗೋ ಮಾರೇದಿ ಅದನ್ನ, ಮತ್ತ ನನ್ನ ಮುಂದೆ ಸುಳ್ಳು ಹೇಳ್ತೇನ?
ಮಾಡಾಕ ಕಾಯಿಪಲ್ಲೆ ಇಲ್ರಿ, ಮಂದಿಗ್ ಮಾರ್ತೇನ್ರಿ.
ಈಗ ಮಾತು ಹಚ್ಚಿ ಬೇಡ. ದಗದಾಗಿತ್ತಂದ್ರ ಬುತ್ತಿ ಕಟ್ಕೊಂಡು ಹೊಲ್ದಾಗ ಕುಂಡ್ರ ಚಂಚನ ಹೊತ್ತು ಮುನಿಗೆ ಮನಿಗೆ ಬರ್ಬೇಕ. ಬಂದಂದ್ರ ಮೈಯಾಗ ಚರ್ಮನ ಉಸ್ತನಿಂದ ನಡೆ ಒಳಗ.
ಮಾತಾಡ್ರಿ ಹೋಗ್ತಾನ.
ಅಲ್ಲ, ತಿನ್ನಾಕ ಮುರ್ಕೊಂಡ್ ಹೋಗ್ಯಾರ ಬಿಡು ಒಂದ್ ಎಡ್ಡ ಅಂತೇಳಿ ಗಪ್ಪಾಗಿ ನಾಲ್ಕು ದಿವಸ ಆತ. ದಿವಸ ಮುರಿದ ಒಂದ್ ಕಾಯಿಪಾಲಿಲ್ಲ. ಗಿಡ ತುಂಬಾ ನಿಂಬೆಕಾಯಿ ಆಗಿದ್ದು ಒಂದ್ ನಿಂಬೆಕಾಯಿ ಇಲ್ಲ. ಯಾವ ಕೆರೆ ಮಾಡಾಕತ್ಯಾಳು? ಹುಚ್ಚ ಹಿಡ್ದಂಗಾಗೈತೆ ತೆಲಿಗಿ. ಜಳಕ ಮಾಡಿ ಹೊಲಕ್ ಹೋಕೋನು. ಇವತ್ತು ಹೊಲಕ್ ಹೋಗಿ ಅದು ಮಾಡ್ತಾನಕ್ಕಿ, ನಾಳೆ ಸಿಗಾಕ ಬೇಕ.
ಎಲ್ಲಿ ಹೋದ್ ನೋಡು, ಒಂದ ಏಳಕ್ ಹೋಗ್ಯಾನ, ಸಂಡಾಸ್ಕ್ ಹೋಗಿ ಬರ್ತನತ್ತ. ಇನ್ನ ಇಟ್ಟೋತಾದ್ರೂ ಬರ್ವಲ್ಲ, ಒಂಬತ್ತ ಟೈಮ್. ಇನ್ ಮಂದಿ ಎಲ್ಲ ನಾನು ಬಿಟ್ಟು ಹೋಕಾರ ದಗದಕ್. ನಾನು ದಗದಕ್ ಹೋಗ್ಬೇಕಂದ್ರ ಇದ್ರಕೊಂದ್ ಬುತ್ತಿ ಕಟ್ಟಿಟ್ಟಾನ, ಇದ್ರ ಹೆಣ ಎತ್ತಲಿ ಇನ್ನ ಬರವಾದ. ಆ ಏನ ಒಟ್ಟು ಗುದ್ಲಿ ಹಾಕಿ ಹಡ್ಡಿ ತಕ್ಕೋತಾನೆ ಆಂಬಲ್. ಒಂದ್ ಯಾವಾಗ ಹೋಗ್ಯಾನ, ಬರೋದ್ ವಿಚಾರ ಐತಿಲ್ಲ ಆತನ. ಬರ್ಲಿ, ಎಟ್ಟೋತಿ ಬರ್ತಾನ ಬರ್ಲಿ. ಬುತ್ತಿ ಕಟ್ಟಿಟ್ಟು ಎರಡ್ ಮೂರ್ ತಾಸ ತೂಬ ಬರಾಕ ತಯಾರಿಲ್ಲ, ಬಿಡಾಕ ತಯಾರಿಲ್ಲ. ಎಲ್ಲಿ ಹೋತ ಆಂಬಲ್ ಇದ್ರ ಬಿಗದ್ ಬೀಳಿದ್ರ ಶೆಟ್ ಬ್ಯಾನಿ ಬರ್ಲಿ.
ಪ್ರೀತಿಯಲ್ಲಿ ಇರು ಸುಖ ಗೊತ್ತೇ ಇರಲಿಲ್ಲ. ಹ್ಞೂ ಅಂತೀಯ, ಹಾ ಅಂತೀಯ. ಆಹಾ, ಸಂಡಾಸ್ ಅಂತೂ ಅಗದಿ ಸಲೀಸಾಗಿ ಆಗಿ ಬತ್ತು. ಅಗದಿ ಫಸ್ಟ್ ಕ್ಲಾಸ್ ಗೊಂಜಾಳ ತೆನಿಗಿನಿ ಎಲ್ಲ ತಗೊಂಡ್ ಬಂದನಿ. ಮನ್ಯಾಗ ಹೋಗಿ ನನ್ನ ಹೆಂಡತಿ ಕೈಲಿ ಎಲ್ಲ ಮಾಡಿಸ್ಕೊಂಡು ಅಗದಿ ಬರಬರಿ ಮಾಡಿಸ್ತೀನಿ.
ಎಷ್ಟೊತ್ತಂದ್ ಹೋಗುದು? ಆ ಒಂದ ಹರ್ಯಾಕ್ ಹೋಗ್ಯದಿ, ಮುಕ್ಳ್ಯಾಗ ಮೂಲಾದಾಗೈತೇನ? ಏನ್ ಕಟ್ಟಿಗೆ ಕ್ಯಾಡಿ ತಕ್ಕೋತೇವ? ನಿನ್ ಸರಿಕದಾರ ಎಲ್ಲ ಬುತ್ತಿ ಕಟ್ಕೊಂಡ್ ದಗದ್ಕೊ ಆದ್ರ ಒದ್ರ ಮನಿಗ್ ಬಂದ್ ಕರಿಯಪ್ಪ ಕರಿಯಪ್ಪ ಆತ. ಆ ಎಷ್ಟೊತ್ತದ?
ಏ ನಾ ಏನ್ ಹಂಗ ಹೋಗೇನೇನ? ನೋಡಿಲ್ಲಿ ಸಂಡಾಸ್ ಕೂತ್ರು ಹಂಗ ಬರ್ರು ಮಗ ಅಲ್ಲ.
ಅವ್ವಾ
ಗೊಂಜಾಳ ತೆನಿ ಏನ ನುಗ್ಗಿಕಾಯಿ, ಟಮಾಟಿ, ಮೆಕ್ಕಿಕಾಯಿ ಏನ ಎಲ್ಲಾ ತರ ತಗೊಂಬಂದ, ನಿಂಬಿಕಾಯಿ ಹಿಡಿದು ತಗೊಂಬಂದಲ್ಲಿ ಬೇಬರ್ಸಿ ತಂದ ಕೇರ್ ವಿಚಾರ ಮಾಡ.
ಅರೆ ನಿನ್ನೆ ಒಂದು ಹೊರಿ ಕಡ್ಕೊಂಡ್ ಬಂದಿ ಗೊಂಜಾಳ ತೆನಿ, ಮತ್ತ ಇಂದ ಮುರ್ಕೊಂಡ್ ಬಂದದಿ. ಮತ್ತ ದಿನ ಎಂಟು ದಿವಸ ಆತ ಕಾಯಿಪಾಲಿ ತರಾತದಿ. ನಿನ್ ಬುಟ್ಟಿ ಬದ್ನಿಕಾಯಿ, ಬುಟ್ಟಿ ಟಮಾಟಿ, ಮತ್ತಿಂದ ನುಗ್ಗಿಕಾಯಿ, ಹಾಗಲಕಾಯಿ, ತಮ್ಮ ನಿಂಬಿಕಾಯಿ ಎಲ್ಲಾ ತಗೊಂಡ್ ಬಂದಿ. ಆ ಯಾರ್ ಹೊಲ್ದಂತ ತರಾತಿ?
ಯಾರ ಹೊಲ ಆತ ಕೇಳಾಕ್ ಹೋಗ್ಬೇಡ, ತಂದಿದ ತಿಂದ ಇರುದು ಕಲ್ಕೋ ಮೊದಲ.
ಎಂಟು ದಿವಸ ತರಾಕತಿ. ಆ ಒಮ್ಮೆ ಅವ್ರ ಕೈಯಾಗ ಸಿಕ್ಕಿ ಅಂದ್ರ ಏನಕತ್ ನಿಂದು ಪರಿಸ್ಥಿತಿ ಗೊತ್ತೈತೇನ?
ಏನ್ ಏನಾಕತಿ
ಅರ್ಥ ಮಾಡ್ಕೊಂಡಿ? ಹಿಡದ ಹೊಲದಾಗ ಅಲ್ಲೇ ಗಿಡಕ್ ಕಟ್ಟಿ ಬಡಿಯಾಕತ್ರ ಅಂದ್ರ ತಿಂದದೆಲ್ಲ ಅಲ್ಲೇ ಸಂಡಾಸ ಮಾಡ್ಕೋದಕತ್ ಚಡ್ಯಾಗ.
ಮಾಡವ್ರೆಲ್ಲ ಸಿಗಂಗ ಹರ್ಕೊಂಡ್ ಬರ್ತಾರನ್ನ ತಗೊಂಡ ಒಳಗಿಡ್ ನಡಿ.
ಎರಡ್ ತೆನಿ ತಂದದಿ ತುಡುಗ್ ಮಾಡ್ಕೊಂಡ ಆರ್ನೂರ್ ರೂಪಾಯಿ ಪಗಾರ ಬಿಟ್ಟು ಕೂತಿ ಅದ್ ಅರುವತ್ತೆ ನಿನಗ. ಮತ್ತ ತಂದದ ತಿನ್ನೋದು ಕಲ್ಕೊ ಅಂತ ಹೇಳ್ತಾನ ನನ ನನಗ. ಒಮ್ಮೆ ಸಿಕ್ಕಿ ಅಂದ್ರ ನೀನು ಮೈಯಾನ್ ಚರ್ಮ ಕತ್ತರಿಸಿ ಕತ್ತರಿಸಿ ಬೀಳಂಗ ಬಡಿತಾರ ಮಗಳ. ವಿಚಾರ ಮಾಡ್ಕೋ. ತರದಟ್ಟ ಗೊತ್ತಾಯ್ತು ತುಡುಗ್ ಮಾಡಿ. ಒಮ್ಮೆ ಸಿಗಬಾರ ಸಿಕ್ಕಿ.
ಏ ಹೊಗೆ ಹೊಗೆ ತಂದಿದ ಸುಮ್ಮ ತಿನ್ನೋದ್ ಕಲಿ, ಇಲ್ಲದ ಪುರಾಣ ಹೇಳ್ಬೇಡ ನನ್ನ ಮುಂದ.
ಇವ್ವಾ ದಿನ ಕಾಯಿಪಾಲಿ ರಗಡ್ ತಂದಾನ. ಬದ್ನಿಕಾಯಿ ಏನೆಲ್ಲ ಕಾಯಿಪಾಲಿ ಐತಿ, ಎಣ್ಣೆ ಇಲ್ಲ, ಸಕ್ರೆ ಇಲ್ಲ, ಚಾ ಪುಡಿ ಇಲ್ಲ. ಏನ್ ಮಾಡುದು? ಅವಂದು ಪಗಾರ ಇಲ್ಲ, ನಂದು ಪಗಾರ ಇಲ್ಲ. ಆ ಸಂತೆ ಎಲ್ಲಿದ್ ಬರ್ಬೇಕು? ಇವನ ಹೋದ ಊರಾಗ ಹೋಗಿ ಮಾರ್ಕೊಂಡ್ ಬರ್ತಾನ. ಬಂದ್ ರೊಕ್ಕದಾಗ ಅಟ್ ಬ್ಯಾಳಿ, ಎಣ್ಣಿ, ಸಕ್ರಿ ಪುಡಿ ತರ್ತಾನ. ಮತ್ ಬಾ ಹುರಿದ್ ಕೊಡಂದಾನ. ಯವ್ವ ಇದೊಂದ್ ತೆನಿ ಇಡ್ತಾನ ಇಲ್ಲೇ ಇಟ್ಟು ಇವನಟ್ ಮಾರ್ಕೊಂಡ್ ಬರ್ತಾನ. ತಿನ್ವಲ್ಲ ಹುರ್ಕೊಂತ. ನುಗ್ಗಿಕಾಯಿ, ಗೊಂಜಾಳ ತೆನಿ, ಟಮಾಟಿಕಾಯಿ, ನಿಂಬಿಕಾಯಿ ಬರ್ವೋ. ಟಮಾಟಿಕಾಯಿ, ಬದ್ನಿಕಾಯಿ, ನಿಂಬಿಕಾಯಿ, ಮೆಕ್ಕಿಕಾಯಿ, ಗೊಂಜಾಳ ತೆನಿ ಯಾರಿಗ್ ಬೇಕು ಬರ್ವೋ ಬರ್ರಿ.
ಬಾಯ್ ತಂಗಿ ನೋಡುನು ಹೆಂಗದಾವು.
ತಗೋತೇನ್ ಚಿಗಾವ?
ತಗೋತಿ ಬಾರ ನೋಡುನ್ ಬಾಯ್. ಹಾ.
ಇಲ್ದಾ ನೋಡುವ.
ಹ್ಮ್ ಹೆಂಗ್ ಹೆಂಗ್ ತಂಗಿ ಇರ್ತಾರ ಧಾರಣಿ?
ಇವ ನುಗ್ಗಿಕಾಯಿ ಹತ್ತ್ ರೂಪಾಯಿ ರೀ.
ಹಾ.
ಮತ್ತ ಟಮಾಟಿ ಇಪ್ಪತ್ ರೂಪಾಯಿ ರೀ. ನಿಂಬಿಕಾಯಿ ಐದ್ ರೂಪಾಯಿಗ್ ಒಂದ್ರಿ.
ಹ್ಞೂ ತಂಗಿ.
ಹ್ಮ್.
ತೆನಿ ಹೆಂಗ್ ಮಾಡಿದೇವ?
ತೆನಿ ಮೂವತ್ ರೂಪಾಯಿಗ್ ಒಂದ್ ನೋಡ್ ಸಿಗವ.
ಓ, ತೂಟ್ ಭಾಳ ಆತ್ಲ ಯವ್ವ.
ಮತ್ ಹೆಂಗ ನೀವರ ಹೆಂಗ್ ತಗೊಳಾರ?
ನೋಡಿ ಹಿಡಿದ್ಕೊಂಡೆ, ಇವ್ ಏನ ಬಿರ್ಸ್ ಕ್ವಾಟಾಗ್ಯಾವ ತಂಗಿ ನುಗ್ಗಿಕಾಯಿ.
ತಂಗಿ ನೋಡಿ ಹಿಡಿ.
ನೋಡಿ ಹಿಡಿಯವ್ವ.
ಯವ್ವ ಕಮ್ಮ ಅಂತ ಕಾಯಿಪಲ್ಲೆ ಐತಿ ಸಿಗವ.
ನೋಡುವ ಇವು ಎಲ್ಲ ಮತ್ತೆ ಹ್ಯಾಂಗ ಮಾಡ್ತವ ಒಂದಿ.
ನಾವ್ ಎಲ್ಲಾ ತಗೋತೇವ, ಎಲ್ಲಾ ತರ ತಂದದಿ, ಎಲ್ಲಾ ತರ ವ್ಯಾಪಾರ ಮಾಡ್ತೀವಿ ತಂಗಿ, ನೋಡಿ ಹಿಡಿಲ್ಲ ಯವ್ವ.
ನೋಡಿ ಅಂದ್ರ ಹೆಂಗ ನೋಡ್ ಹಿಡಿ ಸಿಗವ.
ಯವ್ವ, ಇವೇನ್ ಹಲ್ಲಿಗೆ ಬರ್ತಾವ ಬಿಡ್ತಾವ ತಂಗಿ ನುಗ್ಗಿಕಾಯಿ ಯವ್ವ.
ಅಯ್ಯ ಬ್ಯಾಳ್ಯಾಗ ಹಾಕಿ ಕುದಿಸ್ರ ಸಿಹಿ ಆಕತಿ.
ನೋಡಿ
ಬ್ಯಾಡ ತಂಗಿ ಅವನು ಇರ್ತೇನಿ ನಾನು ಹೇಳು.
ರೂಪಾಯಿಗ್ ಒಂದ್ ಹೇಳೇನ್ರಿಲೇ.
ತಂಗಿ, ನಿನ್ ಹೊಲಾರ ಎಲ್ಲಿ ಐತಿವ?
ಹಾ.
ಎಲ್ಲಿ ಐತಿ ನಿನ್ ಹೊಲ? ಎಲ್ಲಿ ತಂದದೇವನ?
ಯವ್ವ ಮುಂದಿನ ಓಣಿಗ್ ಹೋಕನ್ ಗಪ್ ಸಿಗವ, ಮಾರ್ತನ ಅಲ್ಲಿ ಮುಂದಿನ ಓಣಿಗ್ ಹೋಗಿ.
ಎಲ್ಲಿ ಐತಿ ನಿನ್ ಹೊಲ? ಎಲ್ಲಿ ತುಡುಗಿನೂ ತಂದದೆ ನೋಡ್ದವಳ ಆಕಿನ.
ಅಯ್ಯೋ ಹಿಂಗ ಹೇಳಿ ಯವ್ವ, ಯಾರಿಗ್ಯಾರ ಹೇಳಿ ಬಡ್ಸಿ ತುಡುಗ್ ಮಾಡಿ ಅಂತ ಹೇಳಿ.
ಏನೇ ನಾ ತಗೊಂಡಾರ ಮ್ಯಾಲ ಬಂದಿರ್ತದ.
ಹಾ ಬ್ಯಾಡ ತಗೋಬ್ಯಾಡ್ರಿ, ನಾ ಮುಂದಿನ ಓಣಿಗ್ ಹೋಕ್ಕನ್.
ಹೋಗ್ ಹೋಗು, ಮುಂದೆ ನೋಡು ವ್ಯಾಪಾರ ಮಾಡ್ಕೊ ಹೋಗು.
ಹಾ ನೋಡಿ ಯವ್ವ ತುಡುಗ್ ಮಾಡಿ ನನ್ನ ಆತಾರ ನನಗ. ಗಂಜಾ ತೆನಿ, ಬದ್ನಿಕಾಯಿ, ಟಮಾಟಿಕಾಯಿ, ನುಗ್ಗಿಕಾಯಿ, ನಿಂಬಿಕಾಯಿ.
ಏ ತಂಗಿ, ಕಾಯಿಪಲ್ಲೆ ತಂದದೇನ?
ಹ್ಞೂ ಅಕ್ಕ, ಕಾಯಿಪಲ್ಲೆ ತಂದಾನೆ.
ಯವ್ವ, ಮನ್ಯಾಗ ಮಾಡ್ಬೇಕಾದ್ರ ಕಾಯಿಪಲ್ಲೆನೆಲ್ಲ ಒಣಗಿ ಮಾಡ್ಬೇಕಾರ ತಗೋತ ನಿಲ್ಸವ,
ತಗೋತಿ ಅಕ್ಕ?
ತಗೋತ ನಿಲ್ಸವ.
ಯವ್ವ ಅಕ್ಕ, ಅಲ್ಲಿ ಒಬ್ಬ ಆಯಿ ಚಿಗವ್ವ ತಗೋತ್ನತ್ ಒದರ್ವ.
ಹಾ ಹಾ.
ಅಯ್ಯ ನುಗ್ಗಿಕಾಯಿ ಬಲ್ಲತಾವ ಮತ್ತ ತುಟ್ಟಿ ಬಾಳ್ ಹೇಳತ್ತದಿ ಅತ್ ಹೇಳಿ ಅಂದ್ರು. ಮತ್ ಮುಂದಿನ ಹೋಗ್ಬೇಕಂತ ಬಂದ ನೀ ತು- ವ್ಯಾಪಾರ ಮಾಡ್ತೇ ಇಲ್ಲೋ?
ಯವ್ವ, ನಾ ಒಳೆ ಮಾಡ್ತಾನ, ಮನ್ಯಾಗ ಏನು ಇಲ್ವ ಕಾಯಿಪಲ್ಲೆ ಮನ್ಯಾಗ.
ಹ್ಮ್ ಹಿಡಿ ಬುಟ್ ಬುಟ್ಟಿ ಹಿಡಿ.
ಹ್ಞೂ ತಾಯವ್ವ, ಇಳಿಸು. ಅವ್ವ ನಿಂತ್ಕೊಂಡ್ರ ತನಿ ಹೆಂಗ್ ಮಾಡಿ?
ಆ ಗೊಂಜ ಯಾಕ ಗೊಂಜಾಳ ತೆನಿ ಮೂವತ್ ರೂಪಾಯಿಗ್ ಒಂದ್ ಸೀಡ್ ತೆನಿದಾವ ಅವ.
ತನಿ ಗೊಂಜ ಮಾಟಿ ಒಂದ್ ಪಾವ್ ಕಿಲೋ ಕೊಡವ. ಮತ್ತ ಈ ಒಂದ್ ಹತ್ತು ರೂಪಾಯಿಕ್ ಮೂರ್ ಮಾಡಿ ನುಗ್ಗಿಕಾಯಿ ಕೊಡ, ಮೆಕ್ಕಿಕಾಯಿ ಒಂದ್ ಪಾವ್ ಕಿಲೋ ಕೊಡ, ಎರಡ ನಿಂಬಿಕಾಯಿ ಕೊಡ.
ಟಮಾಟಿ ಮೂವತ್ ರೂಪಾಯಿ ಪಾವ್ ಕಿಲೋ, ನಿಂಬಿಕಾಯಿ ಹತ್ತ್ ರೂಪಾಯಿಗೆ ಎರಡ್, ಐದ್ ರೂಪಾಯಿಗ್ ಒಂದ್. ಈಗ ಹೇಳಿ ಕೊಡ್ಬೇಕ. ಮೆಕ್ಕಿಕಾಯಿ ಇಪ್ಪತ್ ರೂಪಾಯಿ ಪಾವ್ ಕಿಲೋ. ಉಪ್ಪಿನಕಾಯಿ ಬಾಳ ರುಚಿ ಅಕ್ಕ ಮೆಕ್ಕಿಕಾಯಿ ಹಾಕಿ ನೋಡ್ ನೀ ಬಾಯನ್ ಹೊಲ್ಸ ಹೋಕ ತಿಂದ್ರ.
ತೂಕ ಮಾಡಿ ಹಾಕ. ನಾನು ಹೊಲ್ದಾಗ ರಗಡ್ ಕಾಯಿಪಲ್ಲೆ ಮಾಡೇನಿ, ಹುಡುಗಿದೆ ಯಾವ ಹೊರ್ಕೊಂಡ್ ಹೊಂಟ ಆಮೇಲೆ ಹತ್ರ ಕೈಗೆ ನಾಗರ ಹರಿಲಿ.
ತಕ್ಕಡಿನ ಮರ್ತ ಬಂದ ನೀವ ಹಂಗ ಅಜ್ಮಾಸ್ ಮ್ಯಾಲ ಕೊಡ್ತನ್ ತಗೋ.
ತಾಯವ್ವ,
ಇವು ಟಮಾಟೆ, ಇವ ಮೆಕ್ಕಿಕಾಯಿ ಹಿಡಿ, ಎರಡ್ ನಿಂಬಿಕಾಯಿ, ಇನ್ನೆರಡ್ ಮೆಕ್ಕಿಕಾಯಿ ತಗೋ.
ನುಗ್ಗಿಕಾಯಿ ಕೊಡ್ಲ?
ನುಗ್ಗಿಕಾಯ್ದ ಹದಿನೈದು ರೂಪಾಯಿ ಆಕತಿ.
ಅವ್ವ, ಹದಿನೈದು ಯಾಕ, ಹತ್ತು ರೂಪಾಯಿ ಕೊಡ್ತನು ಕೊಡ.
ಅಯ್ಯ ಕಾಯಾರ ನೋಡ್ ಬ್ಯಾಳ್ಯಾಗ ಹಾಕಿ ಕುದಿಸ್ರ ಬಾಯಾನ್ ಹೊಲಸ್ ಹೋಗ್ಬೇಕು ಒಣಗಿ.
ಅಲ್ಲ ತಂಗಿ, ಇಟ್ಟೆಲ್ಲ ಕಾಯಿಪಲ್ಲೆ ತಗೊಂಡಾನಿ, ಒಂದ್ ಐದ್ ರೂಪಾಯಿ ಬಿಡಂಗಿಲ್ಲ ನಾ ಅದಕ್ಕೆ. ಕೊಡ್, ಹತ್ತು ರೂಪಾಯಿ ಕೊಡ್ತನು ಕೊಡ.
ಅಯ್ಯೋ ಇರ್ಲಿ ತಗಾರ್ವ.
ಯಾಕ ಅಯ್ಯವ್ವ ತಗೊಂಡ್ ಹಂಗ ಹೊಂಟಿ ರೊಕ್ಕ ಕೊಡ್ಲ?
ಕೊಡ್ತಾನ, ಈಗ ಮರ್ತ ಬಂದಾನಿ, ಬಾ ಹೋಗ್ತನ್ ಮನಿಗೆ.
ಈಗ ನಾ ನಿಂದ್ರ ಆ ಹೊಟ್ಯಾನ ಹಾಳು ಕರ್ಗಂಗ್ ಮಾತ್ ಹೇಳಿ ಉದ್ರಿ ಕಾಯಿಪಲ್ಲೆ ತಗೊಂಡ್ ಹೊಂಟಿ. ಆ ರೊಕ್ಕ ಕೊಡ್ತಾಂತ ಬಾಯ್ಕ್ ಇಸ್ಕೊಂಡ್ ಕೂತಾನೆ. ಆ ರೊಕ್ಕ ಇಲ್ದ ಕಾಯಿಪಲ್ಲೆ ತಗೋಬೇಕು? ಸುರು ನಾನು ಬಿಟ್ಟೆ ಕಾಯಿಪಲ್ಲೆ ರೊಕ್ಕ ಕೊಟ್ಟ ಒಯ್.
ಹಿಂದಿನ ಜನ್ಮ ರೊಕ್ಕ ಅದು ಕಂಡೋದಿಲ್ಲ, ನೀನು ಇದ ಊರಾಕಿ ನಾನು ಇದ ಊರಾಕಿ, ಏನ್ ರೊಕ್ಕ ಅದು ಕಂಡೋದಿಲ್ಲ, ಬಾ ಕೊಡ್ತಾನ ಮನಿಗೆ.
ಈಗ ನೋಡಿ ಬಿದ್ದಾಡೇನು ಕಾಯಿಪಲ್ಲೆನು ಕೊಡುದು ಮತ್ ಮಣಿತನ ಹೋಗಿ ರೊಕ್ಕಕ್ಕ ಬರ್ಲ ನಿನ್ನ ಮಣಿತನ? ಸುಮ್ಮ ಸರ ತಂದು ಕೊಡು, ಇಲ್ಲ ಕಾಯಿಪಲ್ಲೆ ಸುರು. ನಮ್ಮ ಮುಂದಿನ ಓಣಿಗಾರ ಹೊಕ್ಕನ ಮಾರ್ಕೊಂಡ್ ಬರ್ತಾನ. ನಮ್ಮ ಮನ್ಯಾಗ ಸಕ್ರೆ ಪುಡಿ ಇಲ್ಲ, ಎಣ್ಣೆ ಇಲ್ಲ, ಅದನ್ನ ಮಾರಿ ನಾ ಒಯ್ಬೇಕಂತ ಬಂದಾನೆ. ಇದೊಳೆ ಹೆಚ್ಚಿನ ಕರ್ಮ ಬತ್ತಲೇವ ನನಗ.
ಕಾಯಿಪಲ್ಲೆ ಸುರುದು ಏನ್ ದೊಡ್ಡ ಮಾತಲ್ಲ, ಬಾ ಮನಿಗೆ ಕೊಡ್ತಾನ.
ಅಯ್ಯ ನಡಿಯವ, ನಿನ್ನಂತೆನ ಆಗ್ಲಿ.
ಹ್ಮ್ ಬಾ.
ಮತ್ ಕಾಯಿಪಲ್ಲೆ ಕೊಡ್ದು ಇವ್ರ ಮನಿ ಮನಿ ಅಡ್ಡಾಡ್ದ್ ನೋಡ್ ನಾನು ಕರ್ಮ ಏನು ಎಂತ ಕರ್ಮತನ್ನ ಹೆಚ್ಚಿನ ಕತಿ ಆತವ. ರೊಕ್ಕ ಇರ್ಲಿಕ್ಕ ಅದಕ್ ತಗೋದೇವ ದೌಳಕಿ. ಈಕಿ ಮನಿತನ ಹೋಗುದ್ ನೋಡ್, ನಾ ಬ್ಯಾರೆ ಕಡೆ ಹೋಗಿ ನಾನು ಕಾಯಿಪಲ್ಯಾರ ಮಾರ್ಕೊಂಡ್ ಬರ್ತೀನಿ. ನಿಂದ್ರ
ಲಾ ಬುಳ, ನಾ ಎಲ್ಲ ತುಡುಗ್ ಮಾಡ್ಕೊಂಡ್ ತಂದ ತರದು ಆಕಿಗೆ. ಈಕಿ ನೋಡು ಗೊಂಜಾಳ ತೆನಿ ತಂದು ಕಟ್ಟಿಗಿಟ್ಟಾಳ. ಕರ್ಯಾಪ ತುಡುಗ ಅಣಂಗ ಹುಡಿ ಊರು ಮಂದಿ ಎಲ್ಲ ಅವ್ನು ತುಡುಗ ಅನ್ಬೇಕು ನನಗೆ ಬರಾಬರಿ ಆಕತಿ. ಚಲೋ ಬತ್ ಹೋಗ್. ಏ ಮನ್ಯಾಗ ಅದೇನಿಲ್ಲ, ಬಾ ಹೊರಗ. ಮನ್ಯಾಗ ತಂದಿದ್ದು ಕಾಯಿಪಾಲೇನು ಇಲ್ಲ, ಏನೊಂದು ಇಲ್ಲ. ಗೊಂಜಾಳ ತೆನಿ ತಂದಿನಿ, ಎಲ್ಲ ನೂರಿಟ್ಟು ಹರಿತಾರ ತಗೊಂಬಂದಿನಿ, ಏನೂ ಇಟ್ಟಿಲ್ಲ ಮನ್ಯಾಗ. ಇದೊಂದು ಗೊಂಜಾಳ ತೆನಿ ಇಟ್ಟು ಹೋಗ್ಯಾಳ ಇಲ್ಲಿ. ನಾವು ನಾಡಿ ಇದನ್ನ ಒಂದ ಸುಟ್ಕೊಂಡರೆ ಹುರ್ಕೊಂಡರೆ ತಿಂದ್ರ ಆತ್ ಎಲ್ಲಿದ ಕಡೆ. ಹಾ, ದೋನ್ಸೆ ರೂಪಾಯಿ ನಾ ತಂದ ತೆನ್ಯಾಗ ಎರಡ್ ನೂರು ರೂಪಾಯಿ ಇದಾವ ಅಂದ್ರ ನಾ ತಂದಿದ್ದು ಐದಾರು ತೆನಿ, ಅದ್ರಾಗ ಎಷ್ಟ್ ರೊಕ್ಕ ಇರಬಾರ್ದು. ಹೇ ಹೇ ನಾನು ಹೆಂಡತಿ ಎಲ್ಲಿ ಮಾರಾಕ್ ಹೋಗ್ಯಾಳ, ಏನ್ ಮಾಡಕ್ ಹೋಗ್ಯಾಳ? ಮೊದಲು ಆಕಿನ ಬಿಡಬಾರ್ದು, ಆಕಿನ ಮೊದಲು ಹಿಡ್ಕೊಂಡ್ ಬರ್ಬೇಕು ನಾ.
ಏ ಯಾಕೆ ಹೋದ್ರಾಗ್ತಿದ್ದಿ?
ತಂಗಿಗೆ ರೊಕ್ಕ ಕೊಡ್ರಿ.
ರೊಕ್ಕ ಕೊಡೋದು ಅಕ್ಕಿಗೆ ಯಾಕೆ ರೊಕ್ಕ ಕೊಡೋದ?
ಅಣ್ಣ ಆಕಿಗ್ಯಾಕ ರೊಕ್ಕ ಕೊಡ್ದೈತಿ? ನಿನ್ ಹೇತಿ ಕಾಯಿಪಲ್ಲೆ ತಂದಾಳಪ್ಪ, ಕಾಯಿಪಲ್ಲೆ ತಗೊಂಡ್ ರೊಕ್ಕ ಕೊಡ್ರಿ. ನಾನು ಮನಿತನ ಕರ್ಕೊಂಡ್ ಬಂದಾಳ.
ಬರ್ಲಿ ಹೊಡ್ಯಾವ್ರ ಇಲ್ಲಾಗ್ಯಾರ. ಹೊಲ ತುಂಬ ಕಾಯಿ ಪಾಲಿ ಹಚ್ಚಿ ಕಾವಲ ಮಾಡೋದು ಗೊತ್ತಿಲ್ಲ. ಓಣ್ಯಾಗ ಅಡ್ಡಾಡಿಕೊಂಡು ತಂದ್ ತಿನ್ನ ಎಂದರೆ ಬುದ್ಧಿ ಬರ್ತೈತಿ. ಬಾಳೆ ಮಾಡೋ ಹಾದಿ ಗೊತ್ತಿಲ್ಲ ನಿನಗ.
ಅಣ್ಣ, ನಿನ್ ಹೆಂಡತಿನ ಕಾಲ್ ಮರ್ಯಾರ ಬಡಿಯಾಕ ಕೆರುಲ್ಯಾರ ಬಡಿಯಾಕಿತ ನಾನ್ ನನ್ ನಿಂದ್ರಸ್ಕೊಂಡ್ ನಿಂದ್ರಬ್ಯಾಡ್ರಿ, ರೊಕ್ಕ ಕೊಡ್, ನಾ ಮುಂದಿನ ವಾರಿಗೆ ಹೊಕ್ಕನ ಮಾರಾಕ.
ಎಟ್ಟವಾ?
ಆ ಒಂದ ಮೂವತ್ತ, ಒಂದ ಇಪ್ಪತ್ತ, ಒಂದ ಹತ್ತ.
ಐದು ರೂಪಾಯಿ ಅಂತ ಹೇಳ ದವಳಕಿನ.
ಏ ಅಣ್ಣ, ನಲವತ್ತೈದ ಅಲ್ಲ, ಒಂದ ಮೂವತ್ತ, ಒಂದ್ ಇಪ್ಪತ್ತ, ಒಂದ್ ಹತ್ತ.
ಐವತ್ತೈದಾತು.
ಹಾ, ಐದ್ ರೂಪಾಯಿ ತಿನ್ಬೇಕತ್ತೇನ? ಅರವತ್ ರೂಪಾಯಿ ಆತಪ್ಪ, ಕೊಡ.
ಹಾ, ಕೊಡ್ತೇನೆ ಬಿಡವ. ತೆನಿ ಹೆಂಗಿವ?
ಹಾ, ತೆನಿ ಮೂವತ್ ರೂಪಾಯಿ ಒಂದ.
ಮೂವತ್ತು ರೂಪಾಯಿ ಬರ್ತಾವಲ್ಲ.
ಹಾ, ಅವ್ವ ಸ್ವೀಟ್ ತೆನಿದಾವ ಅಣ್ಣ, ಕುಲ್ಸ್ಕೊಂಡ್ ತಿನ್ಬೇಕ, ಬಾಳ ರುಚಿ ಹತ್ತಾವ.
ಶೀತಿ ತೆನಿದಾವು, ಬೆಲ್ಲ ಹಾಕಿದೇನ?
ಹಾ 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 ಅವ ಆ ತೆನ್ಯಾಗ ರೊಕ್ಕ ಒಯ್ ತಾರ ಯಪ್ಪ, ನನ್ ಗಂಡ ಇಟ್ಟಿರ್ಬೇಕು ತೆನ್ಯಾಗ ರೊಕ್ಕ ಎಲ್ಲ.
ಮತ್ತಿದ್ರ ರೊಕ್ಕ ಅದಾವ್ ನೋಡಿಲ್ಲಿ. ಅಲ್ಲ, ಯಾವ ಹೊಲ್ದ ನೀವು ತೆನಿ? ಆ ಯಾರ ಹೊಲ್ದಾನು ತಂದಾನ?
ಅಯ್ಯ, ನನ್ ಗಂಡ ತಂದಾನ ಅಣ್ಣ. ಅಯ್ಯ, ನನ್ಗೇನು ಗೊತ್ತಪ್ಪ.
ಮತ್ತ ಮಾರಾಕ ಯಾಕೆ ಬಂದಿ?
ಅಯ್ಯ, ಬಾಳ ಇದ್ದು ಮನ್ಯಾಗ, ಅದಕ್ಕ ಮಾರಾಟ ಎಣ್ಣೆ ಸಕ್ಕರೆ ಬರ್ತೈತಿ ಅಂತ ಮಾರಾಕ್ ಬಂದಾನಪ್ಪ.
ಬಂದಿ ಹೊಲ್ದಾಗಿನ ತೆನಿ ಮುರ್ಕೊಂಡ್ ಬಂದು ಊರ್ ತುಂಬಾ ಮಾರಿ ರೊಕ್ಕ ಇಟ್ಟು ಹೋಗ್ತೇನ? ಆ
ಈ ಅಣ್ಣ, ನನಗೇನು ಗೊತ್ತ ಅಯ್ಯಪ್ಪ, ಯಾರ್ ಹೊಲ್ದಾನ ಇವತ್ತು ನನಗೇನು ಗೊತ್ತ.
ಗಂಡ ಎಲ್ಲಿಯೂ ತಂದಾನ ಅಂತ ಕೇಳ್ಬೇಕಲ್ಲ ನೀ. ಆ
ಅಯ್ಯ, ಕೇಳ್ರ ಅದೇನು ಹೇಳ್ತೈತೆ ಕುಕ್ಕರ್ಸಲಿ.
ಆ ತುಡುಗ್ ಮಾಡ್ಕೊಂತಾರ ಅಂತ ತಿನ್ನೋದಲ್ಲದ ಊರ್ ತುಂಬಾ ಮಾರಿ ರೊಕ್ಕ ಇಸ್ಕೋಕೇನ?
ಅಯ್ಯೋ ತಾಯಪ್ಪ ಎಣ್ಣ.
ತಾದನ್ ರೊಕ್ಕ ಇಲ್ಲಿ. ಏಯ್ ಹಿಡಿಲಿ ಕಾಯಿಪಾಲಿ, ಹಿಡೀಲಿ ಸುರು ಇಲ್ಲಿ.
ಹಾ
ನಡಿಸ್ಯಾರ ಗಂಡ ಹೆಂಡತಿ.
ಏಯಪ್ಪ,
ನಮ್ಮ ಹೊಲ.
ಎಂಟ ಹತ್ತು ದಿವಸ ಆತ ದಿವಸ ನೋಡಾಕ್ತೇನಿ.
ಇವ್ರೇನು ಗಂಡ ಹೇಳ್ತಿ
ಒಂದ್ ಹೊಲದಾಗ ಬದ್ನಿಕಾಯಿ ಉಳಿವಲು, ಚಪ್ಪರಕಾಯಿ ಉಳಿವಲು, ಟಮಾಟಕಾಯಿ ಉಳಿವಲು, ಒಟ್ಟೆಲ್ಲ ತುಡುಗ ಮಾಡುದು. ಎಲ್ಲಿ ಹೋಗಿ ಸಿಗವ?
ಏ ಕಸ್ಮಾಲ್ ಹೆಂಗ್ಸ, ನನ್ನ ಗಂಡ ನಾನು ದಿನ ಮನ್ಯಾಗ ಜಗಾಡ್ತು ಕಾಯಿಪಲ್ಲೆ ಇಲ್ಲ ತಾನ ತುಡುಗ್ ಮಾಡಾಕತ್ತೇನ?
ಯವ್ವನ.
ಚಪ್ಪಲ್ ಹರಿಯಾಂಗ ಬರ್ದಿನ ಮಂದಿ ಹೋದ್ರ ನಿನ್ನ.
ಏ ನಾ ನಾ ತುಡುಗ್ ಮಾಡಿಲ್ಲವ, ನನ್ಗಾರು ಗೊತ್ತ ನನ್ ಗಂಡ ತಂದಾನ ಯಾರು ಹೊಲ್ದಾನ ಅಂತ ಏನ್ ಹೇಳ.
ಮತ್ತೆ ಯಾರು ತುಡುಗ್ ಮಾಡ್ಯಾರ? ನೀವ್ ಎಲ್ಲಿ ಹೊತ್ತು ಕೇಳಂಗಿಲ್ಲ ತಾನ.
ಆ ನಾನ್ ನಾನ್ ಹಿಡ್ಕೊಂಡ್ರ ನಾ ಏನ್ ಮಾಡಕ್? ನನ್ ಗಂಡನ್ ಕೇಳ್ರಿ.
ಬರ್ತಾನ, ಕೊಂಡ್ರ ನಡೀರಿ.
ಬಾಯ್ ಕುಂಡ್ರ ಬತ್ತಂಗಿ.
ಬಿಡವ ಅಕ್ಕ, ಎಣ್ಣ ಎಣ್ಣ ಬಿಡ ಅಕ್ಕ.
ಆ ಬಾಯ್ ಮಾಡೋದು ಗೊತ್ತಾಗ ಕುಂಡ್ರ ಬಾಯಿಲಿ ನಿನ್ನ, ಕುಂಡ್ರಿ ಇಲ್ಲಿ ನಿನ್ನ
ಇವ್ವ ನನ್ಗೇನ್ ಗೊತ್ತವ, ನನ್ ಗಂಡ ಎಲ್ಲೂ ತಂದಾನ ಯಾಬಲ್ಲ.
ಕೊಂಡ್ರಿ ಇಲ್ಲಿ ಬರ್ತಾಕ ಬರ್ಲಿ ಅವನೇನ್ ಗಂಡ.
ತರಾಂಟ್ಲಿ ತಿನ್ನೋದು ಗೊತ್ತಾಯ್ತಿಲ್ಲ. ಹದ ಮಾಡಿ ಕುದಿಸ್ಕೊಂಡ್ ಹಾ ಕಿಸ್ಗಾಲ ಕೆಸ ತೆಗ್ದಿ ಅಂದ್ರೆ ಗೊತ್ತಾಕಿತ್ ನಿನಗ.
ಆ
ಏ ತೆನಿ ಎಲ್ಲಿದಾವ್? ತೆನಿ
ಇಲ್ಲಿ ನಾ ನೋಡ್ರಿ.
ತೆನಿ ಇಲ್ಲೇ ಇದಾವನ?
ಹಾ
ಏಯ್ ಬಾಯ್ಲಿ, ತೆನಿ ಎಲ್ಲಿವು?
ಹ ಹ ಲೇ ತೆನ್ಯಾಗ ರೊಕ್ಕ ಅದಾವ್ ಲೇ, ರೊಕ್ಕ ಅದಾವ.
ತೆನಿ ಎಲ್ಲಿವು?
ಹಾ
ಎಲ್ಲೆಲ್ಲಿ ಮಾರಿ ಬಂದಿ ಬೇಬರ್ಸಿ ತಂದ ಕೆರಿಂದ.
ಹಾ ಎಟ್ಟ ಹದ ಕೇಳಕತ್ತಿಲ್ಲ, ದುಡ್ಡುದ ಅದ್ರಾಗ ಇಟ್ಟದಿ ರೊಕ್ಕ. ನಿನ್ನ ಮಗಳ ಹಿಡಿಬೇಕತ್ತ ನಿನ್ನೆ ರಾತ್ರಿ ನಾ ಇದ್ರ ಪ್ರತಿ ಒಂದು ತೆನ್ಯಾಗ ನೂರ್ ನೂರ್ ರೂಪಾಯಿ ಇಟ್ಟು ಬಂದನಿ. ಇಂಥವ್ರ ತೆನ್ಯಾಗ ರೊಕ್ಕದ ಅನ್ನೋದು ಊರೆಲ್ಲ ಪಬ್ಲಿಕ್ ಆಗಿ ತಾವ ಬಾಯಿ ಬಿಡ್ತಾರ ತುಡುಗ್ರ ಅಂತೇಳಿ ಗೊತ್ತಾಗೇ ಹಿಡ್ದಾನೆ. ಬಾರ ಗಬ್ರು ಬಾಯಿ ಇಲ್ಲಿ.
ಅದ್ರಾಗ ತೆನ್ಯಾಗ ನೂರ್ ನೂರ್ ಇಟ್ಟಿರ್ಬೇಕ ನೀ. ಈ ತೆನ್ಯಾಗ ಎರಡ್ ಎರಡ್ ನೂರ್ ರೂಪಾಯಿ ಇದ್ದಿ ತೆನಿತ್ ಮುರ್ಕೊಂಡ್ ಬಂದನ್ಯ.
ಎರಡ್ ನೂರ ಅಟ್ಟ ಅಲ್ಲ ಮಗಳ, ಐದು ನೂರು ಸುರಿಯದಾವ ಇದ್ರ ಒಳಗೆ.
ಹಾ
ತುಡುಗರ್ನ ಹಿಡಿಬೇಕಾದ್ರ ಮಗಳ ಹಿಂಗ ಮಾಡಿ ಹಿಡಿಬೇಕಂತ ಹಿಡ್ದೇನೆ ಅದ್ರಾಗ.
ಆ ಎಣ್ಣ ಬಿಡಪ್ಪ.
ಆ ಏಸ್ ದಿವ್ಸ ಆತ? ಆ
ಹಾ
ತಗೋರಿ ಇವ್ನ ಬಿಡ್ಬ್ಯಾಡ್ರಿ.
ಏನ್ ಬಿಡು ಬಿಡು, ಅಲ್ಲಿ ನೀರ್ ಹಾಸುದು, ಕಸ ತೆಗೆದು, ಮಡಿ ಕಟ್ಟುದು, ಬಿಸಿ ಹತ್ತಿತ್ತಂದ್ರ ಬಿಡತ್ತಿದಿಲ್ಲ.
ಬಿಡಣ್ಣ.
ಹಾ, ಗಂಡ
ಅವ್ವ
ಕಟ್ಟಿದ ಐತಿ ಒಂದ್ ಹಿಡಿಬ್ಯಾಡ್ರಿ.
ತುಡುಗ್ ಮಾಡಂತೆ ಎಲ್ಲಿಯೂ ತಂದತ್ ಕೇಳೋದು ಗೊತ್ತಿಲ್ಲ, ಬಿಡು ಬಿಡತ್ತ. ಹಾ, ಏಸ್ ದಿವ್ಸ ಆತ,
ನಾ ಕೇಳಿನ ಅಣ್ಣ, ಹೇಳಿಲ್ಲ.
ಏನ
ಏಸ್ ದಿವ್ಸ ತುಡುಗ್ ಮಾಡಕ್ ಹತ್ತಿ ನುಕ್ಸಾನ್ ಕೊಟ್ಟು ಹೋಗಿವತ್ತ.
ನಿಮ್ ಹೊಲ್ದಾಗಿಂದ ತಂದು ತಿಂದಿದ್ದ ಲುಕ್ಸಾನ್ ಆಗಿಲ್ಲ.
ಮತ್ ಹೆಂಗಪ್ಪ
ದರ ಹರ್ಯಾಗ ಹೋದ ನಿಮ್ ಹೊಲ್ದಾಗ ಹೋಗಿ ಹೇತ ಬರ್ತನಲ್ಲ, ಅದ ಲಾಭ ಆಗೈತಿ.
ಹೇಳ್ತೀರಿ ಲಾಭ ಆಕತ್ತೇನಿ?
ಇವ ಅಣ್ಣ ಬಿಡ್ರಪ್ಪ, ಅಕ್ಕ ಬಿಡ್ರವ್ವ, ತಪ್ಪಾತಂತ ಹೇಳ, ನಿನಗೆ ಯಾರು ಬರ್ಲಿ, ತಪ್ಪಾತಂತ ಹೇಳ.
ಕಂಬಕತ್ತೈತಿ. ಹಾ, ಹೇಳ್ತೀರಿ ಲಾಭ ಆಕತ್ತೆ. ದುಡಿದಿಲ್ಲ, ದುಡ್ಡು ಬಡಿದಿಲ್ಲ. ಹಾ,
ಏನ್ ತಪ್ಪಾಕೈತಿ, ಏನ್ ತಪ್ಪಾಕೈತಿ?
ಆ ಬಿಡವ್ವ ಅಕ್ಕ, ಅಣ್ಣ ಬಿಡಪ್ಪ, ಅಣ್ಣ ಅಣ್ಣ ಬಿಡಪ್ಪ,
ಬಿಡ್ಬ್ಯಾಡ್ರಿ. ಏನ್ ಅಕ್ಕ ಇಲ್ಲ ಏನಿಲ್ಲ ನಡಿ
ಏವಾ ಸುಮ್ನಿದಿರ್ತಿಲ್ಲ ನೀನು, ಹೆಂಗ್ ಸತ್ ಸುಮ್ ಬಿಡಾಕತ್ತಿ?
ಕಟ್ಬೇಡ ಬಿಡಪ್ಪ.
ಏ ಕೈ ಕೊಡಿಲಿ.
ನೋಡಿ ಕೈ.
ನಾ ಹೇಳಿನಿ ಎಲ್ಲೂ ತಂದೆ ನಾಟೆ, ನಿನಗೇನ್ ಮಾಡುದು, ಯಾರ ಹೊಲ ಏನ್ ಮಾಡಕಿ, ತಂದದ ತಿನ್ನೋದು ಕಲ್ಕೊ ಅಂದಿ, ಈಗ ಕಟ್ಟಾಕತ್ಯಾರ ನೋಡ.
ನೀ ಮಾಡಿಟ್ಲ ಬೇಬರ್ಸಿ ತಂದ ಕರಿ, ಇದನ್ನ ಊರಾಗ ಮಾರಾಕ ಯಾಕೆ ತಂದಿದ್ದ ನನಗ ಹೇಳ.
ಹಾ, ತುಡುಗ ಮಗಳ,
ಆ ನೀನ ಮಾಡಿಟ್ಟೆ.
ಏನ ನಾನು ತಿನ್ಲಿ ಇರ್ಲಿ ಕರಿನ ಮಾಡಿನ್ಯ.
ಅಣ್ಣ ಅಣ್ಣ ಬ್ಯಾಡಪ್ಪ,
ತುಡುಗ ಹಾದ್ರ ಎಂದೂ ಮುಚ್ಚಂಗಿಲ್ಲ, ಸುಳ್ಳು ಹೇಳಿದ್ದು.
ಅಣ್ಣ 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 ಅಣ್ಣ
ಆ ತುಡುಗ್ ಮಾಡ್ತೀನಿ ನಮ್ಮಿ? ಹಾ, ತುಡುಗ್ ಮಾಡ್ತಿ? ಹಾ ಹಾ
ಇಲ್ಲ ಇಲ್ಲ, ಮಾಡ ಮಾಡ ಇಲ್ಲ ಮಾಡ ಇಲ್ಲ.
ಅಣ್ಣ ಅಣ್ಣ
ಹಾ,
ಇನ್ನೇನ್ ಹೋಗ್ಯಾನ ಹೊಲಕ್ಕ?
ಇವ ಯಾಕ
ಹೊಕ್ಕೇನ್ ಹೊಲಕ್ಕೆ? ಹಾ
ಹ್ಮ್ ಹೋಗ.
ಅಕ್ಕ ಬಿಡವ, ಯಾಕ
ಹಾ
ಅವ ಗಂಡ ಹೆಂಡತಿ ಹಗಲು ರಾತ್ರಿ ಕಣ್ಣಾಗಿ ನಿದ್ದೆ ಕಳ್ಕೊಂಡ ಗಡಿ ಮಾಡೋದು, ನೀವು ಹೋಗಿ ತುಡುಗ್ ಮಾಡ್ಕೊಂಡ್ ಬರ್ದೇನ ನೀನ ನೀನ
ಬಿಡವ ಬೇಡ. ಯಾ ಅಣ್ಣ ನೋಡಿಲ್ಲ ಗಪ್ರಿಲಿ, ಬ ಬಡದ್ರು ಬರಂಗಿಲ್ಲ, ಬೇದ್ರು ಬರಂಗಿಲ್ಲ, ಹಿಂಗ ಕಟ್ರು ಬರಂಗಿಲ್ಲ.
ಹಾ, ಏನತ್ವ? ಹಾ ಹಾ, ಮತ್ತೆ ಹೆಂಗ ಬರ್ತೈತಿವ ಹೇಳ ಅದನ್ನ ರೀ.
ಆ ಏನ್ ಹೆಂಗ ಬರ್ತೈತಿ ಹಿಂಗ ಕಟ್ಟಿ ಬಡದೇನ ರೀತಿಯರ ರೀತೇನದ? ಆ ಆ ನಿಮ್ ನಿಮ್ ಸರಿ ಎಲ್ಲಿ ಕೇಳಿದ್ದಿ ನೀನು?
ಪ್ರೀತಿ ನನಗ್ ಕಲಿಸ್ತೇನೆ, ಈಕಿನೂ ಕಟ್ಲೆ ಕಟ್ಲೆ.
ತುಡುಗ ಮಾಡದ್ ಚಲೋ ಅಲ್ಲ ಅಂತ ಹೇಳಿನಿ, ನನ್ ಮಾತ್ ಎಲ್ಲಿ ಕೇಳಿದೆ? ಕಟ್ಟಿ ನೋಡಿ ನಿನ್ನ ಜೋಡಿ ನಾನು ಕಟ್ಟಾಕ್ ಕೂತಾರ. ಅಣ್ಣ ಕೈ ಮುಗಿತೀನಪ್ಪ, ಅಕ್ಕ ನಿನ್ ಕೈ ಮುಗಿತನ
ಆಹಾ, ಕೈ ಮುಗಿದು ಈಗ ಹೇಳಕ್ ಹೋಗ್ಬ್ಯಾಡ, ಮನ್ಯಾಗ ಗಂಡಗ್ ಹೇಳ್ಬೇಕಾಗಿತ್ತಲ್ಲ. ಹಾ,
ಹೇಳಿ ಇವ್ರ ಹೇಳಿ.
ಹಂಗ ಹೇಳ್ರಿ ಬುದ್ಧಿ ಬರ್ತೈತೆ ನಿಮಗ.
ಅವ್ವ ಮಂದಿ ಹೊಲ್ದಾಗ ತುಡುಗ್
ಹಾ,
ಅಕ್ಕ ಅಕ್ಕ ಗಪ್ಪವ ಅಕ್ಕ, ಬಡಿಬೇಡ.
ಮಾಡ್ಲಾಕ ಹೊಟ್ಟೆ ಹಂಗ್ ಬಿಟ್ಟ ನೋಡ್ ಬಾಡಿಯ ಊರ್ ಬಾಡಿಯ.
ನೋಡಿಲಿ ನಮ್ಮ ರಾಯಪ್ಪ ಮುತ್ತೆ ಇದ್ದ ಏನ ಬಾರಿಗೆ ಹಿಡ್ದು ಒಡ್ಡಿ ಕುಂಡಿರ್ತಿದ್ದಂದ್ರ ಒಂದ್ ಕವಣಿಲೆ ಕಲ್ಲು ಹೋಗದಂದ್ರ ಹೊಲ್ದಾಗ ಯಾರು ಬಡ್ತಿದ್ದಿಲ್ಲ. ನೀವ್ ಅದಿರಿ, ನೀವೆಲ್ಲಾ ಬೆಳ್ತಕ ಮನೆಗೆ ಹರ್ಯಾಗ ಎದ್ದು ವಾಕಿಂಗ್ ಹೋದಂಗ ಹೊಲಕ್ ಹೋಗಿರಿ ಈಗ. ಏನ
ಮಂದಿ ಹೊಲ್ದಾಗ ನಾಚಿಕ್ ಬರಂಗಿಲ್ಲ. ತನಿ ತುಡುಗ್ ಮಾಡ್ನೆ, ಕಾಯಿಪಲ್ಲೆ ತುಡುಗ್ ಮಾಡ್ನೆ. ಆ
ಅದಕ್ ಯಾರಿಲ್ಲ ಅಂತ ಹೇಳಿ ನಾವು ತಗೊಂಡ್ ಬಂದ್ರ ಇದನ್ನ ಮಾಡ್ತೀರ ನೀವು?
ಬಾಯ್ ಬಾಯ್ ಮುಚ್ಚ ಬಾಯ್
ರಾಯಪ್ಪ ಮುತ್ತಿ ಯಾವಾಗ ನಿನ್ನಂತ ಕಸ್ಮಲ್ ಹಡ್ಸಿಗಂಡ್ರ ತುಡುಗು ಮಾಡ್ತಾರತ್ತ ಕವಣಿಗಲ್ ಉಗುದು ಓಡಿಸ್ತಿದ್ದ.
ಹಾ
ನಿಮ್ಮಂತವ್ರ ಕಾಲು ಮರ್ರಿ ಉಗಿಬೇಕು, ಕಾಲು ಮರ್ರಿ.
ಹಾ
ಬಿಡ್ಬೇಡ
ಬಿಡಿ.
ಬಿಡಪ್ಪ ಅಣ್ಣ, ಯಾಕ ಬಿಡು,
ಹಾ, ಇನ್ನೇನ್ ತುಡುಗ್ ಮಾಡ್ತೇನೆ?
ಮಾಡಂಗಿಲ್ಲ, ಇನ್ನು ಮಾಡಂಗಿಲ್ಲ.
ಹಾ,
ಮಾಡಂಗಿಲ್ಲ ಹೇಳು.
ಹಾ ಮಾಡಂಗಿಲ್ಲ.
ಏಸ್ ದಿವ್ಸ ತರಾಕತ್ತಿ
ಕಟ್ರಿ ನೋಡಿ.
ನಾ ಯಾವಾಗ ಸಂಡಾಸ್ಕೋತಿಲ್ಲ ಆಗ ಹಂಗ ಬರ್ತಿದ್ದಿಲ್ಲ, ನಾ ಬರ್ಗೈಲಿ ತಗೊಂಡ ಬರ್ತಿದ್ನಿ ಎಲ್ಲಾ ಬರಾಗ.
ಲೇ?
ಹ್ಮ್
ತುಡುಗ ಬಡತನದ ಬೀಜ ಬೇಡಿದೆ ಅಂದ್ರ ಇನ್ನ ಒಂದು ಚೀಲ ಗೊಂಜಾಳ ತಂದು ಉಗಿತಿದೀವಿ, ಬುಟ್ಟಿ ಕಾಯಿಪಲ್ಲೆ ತಂದಿಟ್ಟು ಹೊಕ್ಕಿದ್ದೀವು.
ಹ್ಮ್
ಅದನ್ನೆಲ್ಲಾ ಬಿಟ್ಟು ನಮ್ಮ ಹೊಲ ಅಲ್ಲ, ಸುತ್ತ ಮಂದೆಲ್ಲ ಮಾತಾಡಕ್ ಹತ್ಯಾರ, ಹೊಲದಾಗಿಂದ ನೋಡಿದ್ ನಾಳೆ ಇರಂಗಿಲ್ಲ ಅಂತ ಹೇಳ್ತಾರ.
ಹ್ಮ್
ಅಂತ ಕೆಲಸ ಮಾಡ್ತೀನಿ ನಮ್ಮಿ.
ಮಾಡಂಗಿಲ್ಲ, ಇನ್ನು ಮಾಡಂಗಿಲ್ಲ.
ಆ ಆ
ತಪ್ಪಾತತ್ ಕೇಳ.
ಹ್ಞೂ ತಪ್ಪ.
ತಪ್ಪಾತ ತಪ್ಪಾತ. ಹ್ಞೂ ಆತು.
ಇನ್ನೋ ಗರ್ವ ಬಿಡಬಾರ್ದು ನೋಡಿಕಿ. ಆ ಗರ್ವ ಬಿಡಬಾರ್ದಕ್ಕಿದ.
ಎಲ್ಲ ತಪ್ಪಾತ ಅಣ್ಣ, ತಪ್ಪಾತ ಅಣ್ಣ, ಅಣ್ಣ ತಪ್ಪಾತ ಬಿಟ್ ಬಿಡ್ರಪ್ಪ, ಕಾಲ್ ಬೀಳ್ತಾನ ಅಣ್ಣ, ಕಾಲ್ ಬೀಳ್ತಾನಪ್ಪ.
ಆ ಆ ತಂಗಿ, ನೀನು ಒಬ್ಬ ಹೆಣ್ಮಗಳ ಕಾಲು ಬಿದ್ದು ನೋಡ್ ಅಳತಾಳೆ ಹಂಗ ನೋಡಿಕ್ಕಿ, ಅದು ಗೊತ್ತೈತಿ ಈಕಿಗೆ.
ಹಾ
ಬಾಯ್ಲಿ ಬಿಚ್ಕೊಂಡು ಹೋಗಿ ನಮ್ಮ ಮನಿ ಮುಂದೆ ಕರ್ಕೊಂಡು ನೀನ್
ಅಣ್ಣ ಹ್ಞೂ ಯಪ್ಪ, ನಾ ಹೇಳಿ ನಿನ್ ಬ್ಯಾನ ಬರ್ಲಿ. ಆ ದುಡದು ತಿನ್ನು, ಹಣಿ ಬಾರಿ ಸೀಟ್ ತಿನ್ನು ಅಲ್ಲಿ ನನ್ನ ಮಾತು ಎಲ್ಲಿ ಕೇಳ್ತಿ? ಆ ದಿನ ಹೋದ್ರ ಆರ್ನೂರ್ ರೂಪಾಯಿ ಪಗಾರ ಬರ್ತೈತಿ.
ಏನು ಮಾಡಿದ್ದೀನಿ ನಾನು? ಅಲ್ಲ, ಎರಡ್ನೂರು ರೂಪಾಯಿ ನಿಮ್ಮದೇ ಇಲ್ಲಿ ತಗೋರಿ, ತಪ್ಪಾಗೈತಲ್ಲ, ದಯವಿಟ್ಟು ತಪ್ಪಾಗೈತಿ, ಓಟು ತುಡುಗು ಮಾಡಂಗಿಲ್ಲ.
ನಡಿ ಅಣ್ಣ, ಹೇಳ್ದಾರ ಮಾತು ಎಲ್ಲಿ ಕೇಳ್ತಿ?
ಹ್ಮ್.
ಅಡಿ ಕಾಲ್ ಮರಿ ಕಾಮಾಸಿ ಅಲ್ಕೊಂಡ್ ಹೋಗ ಇನ್ನ.
ನಡಿ ನಡಿ, ನಿನ್ನ ಬ್ಯಾನ್ ಬರ್ಲಿ.